Very good morning. ನಿನ್ನೆ ಏನಪ್ಪ ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೆ ಇ ಎ ಇವರು ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ KSET ಎರಡು ಸಾವಿರದ ಇಪ್ಪತ್ತೈದರ NOTIFICATION ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಹೌದಾ? ಈ NOTIFICATION ಪ್ರಕಾರ ಏನಪ್ಪ ಅಂದರೆ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಹಾಗಾದರೆ ಎರಡು ನವಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಏನಪ್ಪ ಅಂದರೆ ಪರೀಕ್ಷೆ, ಭಾನುವಾರ ಪರೀಕ್ಷೆ ನಡೀತದೆ. ಆಮೇಲೆ ಏನಪ್ಪ ಅಂದರೆ ಆನ್ಲೈನ್ ಅರ್ಜಿ ಸಲ್ಲಿಸುವಂಥ ದಿನಾಂಕ, ಆಮೇಲೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳುವಂಥ ದಿನಾಂಕಗಳನ್ನು ಪ್ರಕಟಿಸಿದ್ದಾರೆ. ಡೀಟೇಲ್ಡ್ ಆದಂಥ ನೋಟಿಫಿಕೇಷನನ್ನು ನೋಡ್ತಾ ಹೋಗೋಣ. ಈ ಸಲದ ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ವೆರಿ ಇಂಪಾರ್ಟೆಂಟ್. ಯಾಕಪ್ಪ ಅಂದರೆ ಒಂಬತ್ತು ನೂರ ತೊಂಬತ್ತೇಳು ನಿಯರ್ಲಿ ಸಾವಿರ ಹುದ್ದೆಗಳನ್ನು ಸದ್ಯದಲ್ಲೇ ಕಾಲ್ಫಾರ್ಮ್ ಆಗೋದಿದೆ. ಆಲ್ರೆಡಿ ಏನಪ್ಪ ಅಂದರೆ ಒಳ ಮೀಸಲಾತಿ ವರದಿ ಕೊಟ್ಟಾಗಿದೆ. ಹೌದಾ? ಹಾಗಾದರೆ ಸದ್ಯದಲ್ಲೇ ಕಾಲ್ ಆಗ್ತದೆ. ಇದನ್ನು ಯಾರು ಕ್ವಾಲಿಫೈ ಆಗ್ತಾರಲ್ಲ ಅವರೆಲ್ಲ ಅರ್ಹರಾಗ್ತಾರೆ. ಯಾಕಂದರೆ ಇದರ ರಿಸಲ್ಟ್ ಬರೋದ್ರೊಳಗಾಗಿ NOTIFICATION ಆಗುವಂಥ ಸಾಧ್ಯತೆ ಹೆಚ್ಚಿದೆ. ಅದಕ್ಕೆ ಒಂದು ಸ್ವಲ್ಪ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ. ಬಹಳ ದಿನಗಳಿಂದ ಎಲ್ಲ ಅಭ್ಯರ್ಥಿಗಳು ಎಲ್ಲ ಪೇಪರ್ಸ್ಗಳು ಏನು ಅಟೆಂಡ್ ಮಾಡೋದು, ಎಲ್ಲ ಎಕ್ಸಾಮ್ಸ್ಗಳಿಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ. ಅಂಥವ್ರಿಗೆಲ್ಲರಿಗೂ ಏನಪ್ಪ ಅಂದರೆ ಒಂದು ಸಿಹಿ ಸುದ್ದಿನೇ ಅಂತ ಹೇಳ್ಬೋದು. ಅದರಲ್ಲಿ ಫಸ್ಟ್ NOTIFICATION ಇನ್ನು ಸರಣಿಯಾಗಿ, ಹೌದಾ? ಏನಪ್ಪ ಅಂದರೆ ಒಂದೊಂದಾಗಿ ಒಂದೊಂದಾಗಿ ಎಲ್ಲ ಸ್ಟಾರ್ಟ್ ಆಗ್ತವೆ. ಟಿ ಇ ಟಿದು ಏನಪ್ಪ ಅಂದರೆ ಯಾವ ರೀತಿಯಾಗಿ C T E T central ಅವ್ರು ನಡೆಸ್ತಾ ಇದ್ದಾರಲ್ಲ ಆನ್ಲೈನ್ ಎಕ್ಸಾಮ್, ಆ ರೀತಿಯಾಗಿ ನಡೆಸ್ಬೇಕಂತ ಥಿಂಕ್ ಮಾಡ್ತಾ ಇದ್ದಾರೆ. ಮ್ಯಾಕ್ಸಿಮಮ್ ಅದು ಪ್ರೊಸೆಸ್ ಆಗ್ತದೆ. ನೀವು ಆನ್ಲೈನ್ ಎಕ್ಸಾಮ್ ಶಿಫ್ಟ್ ವೈಸ್ ಬರೀಬೇಕಾಗ್ತದೆ. ಏನಪ್ಪ ಅಂದರೆ ಮ್ಯಾಕ್ಸಿಮಮ್ ಕ್ವಶನ್ ಪೇಪರ್ ಯಾರು ರೆಫರ್ ಮಾಡಿರ್ತೀರ ಅವ್ರಿಗೆಲ್ಲ ಯೂಸ್ಫುಲ್ ಆಗೋದಿದೆ. ಅದಕ್ಕೆ KSET ಸ್ಟಡಿ ಮಾಡೋರು, ಆಮೇಲೆ ಟಿ ಇ ಟಿ ಸ್ಟಡಿ ಮಾಡೋರು, ಏನಪ್ಪ ಅಂದರೆ ಇಲ್ಲಿವರೆಗೂ ಪ್ರೌಢಶಾಲಾ ಶಿಕ್ಷಣಕ್ಕೆ ಟಿ ಇ ಟಿ ಪರೀಕ್ಷೆ ಕಡ್ಡಾಯ ಇರಲಿಲ್ಲ. ಆದರೆ ಇನ್ನು ಮುಂದೆ ಅದು ಕಡ್ಡಾಯ ಆಗ್ತದೆ. ಯಾಕಂದರೆ next notification with T E ಟಿನೇ ಆಗ್ತದದು. ಹಾಗಾದರೆ ಎಲ್ಲರೂ ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿರಿ. ನಾಳೆ ಓದ್ತೀನಿ, ನಾಳ್ದು ಓದ್ತೀನಿ, ಮತ್ತೊಂದು ದಿನ ಓದ್ತೀನಿ ಅನ್ನೋದನ್ನು ಬಿಟ್ಬಿಡ್ರಿ ಅಂತ ಹೇಳ್ತಾ, ಹೌದಾ? ನೋಟಿಫಿಕೇಷನನ್ನು ನೋಡೋಣ ವಿವರವಾಗಿ. ಹಾಗಾದರೆ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲಿಕ್ಕೆ ಪ್ರಾರಂಭವಾಗುವಂಥ ದಿನಾಂಕ ಇಪ್ಪತ್ತೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಇನ್ನೂ ನಾಲ್ಕೈದು ದಿನ ಇದೆ ಆರಾಮಾಗಿ. ಆಮೇಲೆ ಅರ್ಜಿ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಸೆಪ್ಟೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತೈದು.
ಇನ್ನು ಅರ್ಜಿ ಶುಲ್ಕ ಪಾವತಿ ಕೊನೆಯ ದಿನಾಂಕ ಅರ್ಜಿ ಸಲ್ಲಿಸಿದ ನಂತರ ಒಂದು ದಿನ ಎಕ್ಸ್ಟ್ರಾ ಕೊಟ್ಟಿರ್ತಾರೆ, ಅಂದರೆ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಪ್ರವೇಶ ಪತ್ರ ಹಾಲ್ ಟಿಕೆಟ್ ಬಿಡುಗಡೆ ದಿನಾಂಕ ಇಪ್ಪತ್ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ನಮಗೆ ಪ್ರವೇಶ ಪತ್ರ ದೊರೀತದೆ. ಇನ್ನು ಪರೀಕ್ಷಾ ದಿನಾಂಕ ಫಿಕ್ಸ್ಡ್ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಹೌದಾ? ಹೆಚ್ಚು ಕಡಿಮೆ ಈ ಒಂದು ಎಂಟು ದಿನ ಮೂವತ್ತು, ಎಂಟು ಮೂವತ್ತು ಮೂವತ್ತೆಂಟು ಮೂವತ್ತೆಂಟು ಒಂದೆರಡು ನಲವತ್ತು ದಿನ ಪರೀಕ್ಷೆಗೆ ಸಿಗ್ತಾ ಇದೆ. ತುಂಬ ಕಡಿಮೆ ಅವಧಿ, ಹೌದಾ? KSET ಓದೋದು ಅಷ್ಟು ಈಸಿಯಾದ ಕಾನ್ಸೆಪ್ಟ್ ಅಲ್ಲ. ಚೆನ್ನಾಗಿ ಪ್ರಿಪೇರ್ ಆಗ್ರಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ಟಾರ್ಟ್ ಮಾಡೋಣ. ಹಾಗಾದರೆ ನೀವು ಕೆ ಇ ಎ ವೆಬ್ಸೈಟ್ ಮೂಲಕನೂ ಹೋಗಿ ಅರ್ಜಿ ಸಲ್ಲಿಸ್ಬೋದು, ಅಥವಾ H T T P slash C E T online dot Karnataka dot gov dot in slash K E A slash ಮೂಲಕನೂ ಗೂಗಲಲ್ಲಿ ಸರ್ಚ್ ಮಾಡಿ ಅರ್ಜಿ ಸಲ್ಲಿಸ್ಬೋದು. ಒಟ್ಟು KSET ಏನು ಮಾಡ್ತದೆ ಅಂದರೆ ಮೂವತ್ತ್ಮೂರು ವಿಷಯಗಳಲ್ಲಿ ಪರೀಕ್ಷೆಯನ್ನು ನಡೆಸ್ತದೆ. ಆಮೇಲೆ ಪರೀಕ್ಷಾ ಕೇಂದ್ರಗಳ ಬ ಏನೋ ಯಾವ್ಯಾವ ಇದಾವಂತ ಏಳು ಮತ್ತು ಎಂಟನೇ ಪುಟಲ ಪುಟದಲ್ಲಿ ನೀಡಲಾಗಿದೆ. ಅದನ್ನು ನಾನು ನಿಮ್ಮ ಜೊತೆ ಆಮೇಲೆ ಡಿಸ್ಕಸ್ ಮಾಡ್ತೀನಿ. ಆಮೇಲೆ ಈ ಕ ಅರ್ಹತಾ ಪರೀಕ್ಷೆಯನ್ನು ಕರ್ನಾಟಕ ರಾಜ್ಯದ ಯಾವುದೇ ವಿಶ್ವವಿದ್ಯಾಲಯ, ಪ್ರಥಮ ದರ್ಜೆ ಪದವಿ ಕಾಲೇಜು, ಉನ್ನತ ಶಿಕ್ಷಣ ಸಂಸ್ಥೆ, ಅದು ಸರ್ಕಾರಿ ಇರ್ಬೋದು, ಅನುದಾನಿತ ಇರ್ಬೋದು ಅಥವಾ ಖಾಸಗಿಗಳಲ್ಲಿ, ಹೌದಾ, ನೇಮಕ ಆಗಲಿಕ್ಕೆ ಕಡ್ಡಾಯವಾಗಿರ್ತದೆ, ಹೌದಾ? ಪ್ರೌಢಶಾಲೆವರೆಗೂ ಹೇಗೆ ಟಿ ಇ ಟಿ ಕಡ್ಡಾಯ ಇದೆ, ಹಾಗೆ KSET ಕೂಡ ಕಡ್ಡಾಯ. ಇನ್ನು ಏನಪ್ಪ ಅಂದರೆ ಅರ್ಹತಾ ನಿಬಂಧನೆಗಳೇನಪ್ಪ ಅಂದರೆ ಶೇಕಡ ಐವತ್ತೈದರಷ್ಟು ನಾವು ಏನಪ್ಪ ಅಂದರೆ ಸ್ನಾತಕೋತ್ತರ ಪದವಿಯಲ್ಲಿ ಪಡ್ಕೊಂಡಿರಬೇಕು. ಅದೇ ರೀತಿಯಾಗಿ ಏನಪ್ಪ ಅಂದರೆ ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು, ಆಮೇಲೆ two A two B three B P W ತೃತೀಯ ಲಿಂಗಿಗಳಿಗೆ ಶೇಕಡ ಐವತ್ತರಷ್ಟು ಕ್ಕಿಂತ ಕಡಿಮೆ ಏನಪ್ಪ ಅಂದರೆ ಸ್ನಾತಕೋತ್ತರ ಪದವಿಯಲ್ಲಿ ಅಗ್ರಿಗೇಟ್ ಪರ್ಸೆಂಟೇಜನ್ನು ಹೊಂದಿರಬೇಕು, ಅಂದರೆ ಅದಕ್ಕಿಂತ ಕಡಿಮೆ ಹೊಂದಿರಬಾರ್ದು ಅಂತ ಹೇಳಿದ್ದಾರೆ. ಆಮೇಲೆ ಏನಪ್ಪ ಅಂದರೆ KSET ಪರೀಕ್ಷೆಯನ್ನು ಈಗ ಸ್ನಾತಕೋತ್ತರ ಪದವಿಯನ್ನು ಅಭ್ಯಾಸ ಮಾಡುತ್ತಿರುವಂಥ ಅಭ್ಯರ್ಥಿಗಳು ತೆಗೆದುಕೊಳ್ಬೋದು. ಅವರು ಪ್ರಥಮ ವರ್ಷದಲ್ಲೇ ಇರಲಿ ಅಥವಾ ದ್ವಿತೀಯ ವರ್ಷದಲ್ಲೇ ಅಭ್ಯ ಅಧ್ಯಯನ ಮಾಡ್ತಾ ಇರಲಿ, ಅವರು ಕೂಡ ತೆಗೆದುಕೊಳ್ಬೋದು. ನೀವು ಪರೀಕ್ಷೆ ಬರೆದು ಫಲಿತಾಂಶ ಪ್ರಕಟವಾದ ಎರಡು ವರ್ಷಗಳೊಳಗಾಗಿ ನಿಮ್ಮೇನಪ್ಪ ಅಂದರೆ ಸ್ನಾತಕೋತ್ತರ ಪದವಿಯ ಸರ್ಟಿಫಿಕೇಟನ್ನು ಹಾಜರುಪಡಿಸಿ ನೀವೇನು ಮಾಡ್ಬೋದಪ್ಪ ಅಂದರೆ ಅರ್ಹತಾ ಪರೀಕ್ಷೆಯ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೋದು. ಇದೊಂದು ಗೋಲ್ಡನ್ ಆಪರ್ಚುನಿಟಿ ಆಪರ್ಚುನಿಟಿ ಅಂತ ನಾನು ಅನ್ಕೋತೀನಿ. ಯಾಕಂದರೆ ನೀವು ಸ್ನಾತಕೋತ್ತರ ಪದವಿಯನ್ನು ಸೇರಿ ಆಮೇಲೆ KSET ಮಾಡ್ಕೋತೀನಿ ಅಂತ ಕುಂತ್ರೆ ಆಗೋದಿಲ್ಲ. ಯಾರು ಈಗ ಸ್ನಾತಕೋತ್ತರ ಪದವಿ ಓದ್ತಾ ಇದ್ದೀರಾ ಅವರೆಲ್ಲ ಕೆಸೆಟನ್ನು ಕಟ್ಟಿ ಹಾಂ ನಿಮ್ಮ ವಿಷಯವನ್ನು ಅಧ್ಯಯನ ಮಾಡ್ತಾ ಮಾಡ್ತಾ ಕೆಸೆಟನ್ನು ಅಭ್ಯಾಸ ಮಾಡಿದರೆ ಇನ್ನೂ ಹೆಚ್ಚು ಲಾಭ ಆಗ್ತದೆ. ಅಪ್ಪಿತಪ್ಪಿ ಅರ್ಹತೆ ಪಡ್ಕೊಂಡ್ರಂತೂ ಅದಕ್ಕಿಂತ ಉತ್ತಮವಾದ ಕೆಲಸ ಇಲ್ಲ ಅಂತ ನಾನು ಅನ್ಕೋತೀನಿ.
ಹಾಗಾದರೆ ಏನಪ್ಪ ಅಂದರೆ KSET ಏನು ಪರೀಕ್ಷೆ ನಡೆಸ್ತಾರೆ, ಯು ಜಿ ಸಿ ಮಾನದಂಡಗಳ U G C N N E T ಮತ್ತು ಏನಪ್ಪ ಅಂದರೆ ಸಿ ಎಸ್ ಐ ಆರ್, ಆಮೇಲೆ ಎನ್ ಇ ಟಿ, ಇವೆಲ್ಲ ಏನಪ್ಪ ಅಂದರೆ ಸಂವಾದಿಯಾದ ಪರೀಕ್ಷೆಗಳು. ಆ ಪರೀಕ್ಷೆಗಳನ್ನು ತೆಗೆದುಕೊಳ್ಬೋದು ಅಥವಾ ಈ ಪರೀಕ್ಷೆಗಳನ್ನು ತೆಗೆದುಕೊಳ್ಬೋದು. ಅದರ ಈಕ್ವಲೆಂಟ್ ಎಕ್ಸಾಮ್ ಇದು KSET ಅನ್ನೋದು ನೆನಪಿರಲಿ. ಇನ್ನು ಆದಷ್ಟು ಯಾರು ನಿಮ್ಮ ಕಾಸ್ಟ್ ರಿಸರ್ವೇಷನ್ನ ಹಾಕಬೇಕಂತ ಇದ್ದೀರಾ ಅಂಥವರು ಏನಪ್ಪ ಅಂದರೆ S C S T category one two A two B three A three B ಅಂತ ಏನಿದೆಯಲ್ಲ ಅವರೆಲ್ಲ ಕಂಪಲ್ಸರಿ ನಿಮ್ಮ ಆರ್ ಡಿ ಸಂಖ್ಯೆ, ಆರ್ ಡಿ ಏನಪ್ಪ ಅಂದರೆ ಕಾಸ್ಟ್ ಸರ್ಟಿಫಿಕೇಟಲ್ಲಿ ಒಂದು ಆರ್ ಡಿ ಸಂಖ್ಯೆ ಇರ್ತದೆ, ಅದನ್ನು ನಮೂದಿಸಬೇಕು. ಹೌದಾ? ಆಗಲೇ ನೀವು ಏನಪ್ಪ ಅಂದರೆ ಒಂದು ಜೆನ್ಯೂನ್ ಸರ್ಟಿಫಿಕೇಟ್ ಹೊಂದಿದ್ದೀರ ಅಂತ ಅರ್ಥ. ಹೌದಾ? ಸ್ವಲ್ಪ ಪಾಸ್ ಮಾಡಿ ಪ್ರತಿಯೊಂದನ್ನು ಇದನ್ನು ಓದ್ತಾ ಹೋಗ್ರಿ. ಇನ್ನು ವಯೋಮಿತಿ, ಕರ್ನಾಟಕ ರಾಜ್ಯ ಸಹಾಯಕ ಪ್ರಾಧ್ಯಾಪಕ ಅರ್ಹತಾ ಪರೀಕ್ಷೆಗೆ ಗರಿಷ್ಠ ವಯೋಮಿತಿ ಇರೋದಿಲ್ಲ. ನೀವು ಯಾವುದೇ ವಯಸ್ಸಿನಲ್ಲಿ ಈ ಪರೀಕ್ಷೆಯನ್ನು ತೆಗೆದುಕೊಳ್ಳಬಹುದು. ಇನ್ನು ಏನಪ್ಪ ಅಂದರೆ ಪರೀಕ್ಷಾ ಶುಲ್ಕ ಸಾಮಾನ್ಯ ವರ್ಗ ಪ್ರವರ್ಗ ಟು ಎ ಟು ಬಿ, ಹೌದಾ, ತ್ರೀ ಎ ತ್ರೀ ಬಿ ಹಾಗೂ ಇತರೆ ರಾಜ್ಯದ ಅಭ್ಯರ್ಥಿಗಳಿಗೆ ಒಂದು ಸಾವಿರ ಇರ್ತದೆ. ಇದು ಲಾಸ್ಟ್ ಇಯರು, ಅದರ ಲಾಸ್ಟ್ ಇಯರು ಸೇಮ್ ಫಿಕ್ಸ್ ಇತ್ತು. ಇನ್ನು ಪ್ರವರ್ಗ ಒಂದು S C S T P W D ಮತ್ತು ತೃತೀಯ ಲಿಂಗದ ಅಭ್ಯರ್ಥಿಗಳಿಗೆ, ಹೌದಾ, ಏಳ್ನೂರು ಅಂದರೆ ಮುನ್ನೂರು ಕಡಿಮೆ ಇರ್ತದೆ. ಇನ್ನು ಶುಲ್ಕ ಪಾವತಿಸುವಂಥ ವಿಧಾನ ಆನ್ಲೈನ್ ಮೂಲಕ ಮಾತ್ರವೇ ಪಾವತಿಸಬೇಕು. ಬೇರೆ ಯಾವುದೇ ಮಾಧ್ಯಮದ ಮೂಲಕ ಚನಲ್ಲ, ಮನಿ ಆರ್ಡರ, D D, I P O ಇವು ಮುಖಾಂತರ ಮೂಲಕ ಒಪ್ಪಿಸಲಾಗುವುದಿಲ್ಲ. ಆಮೇಲೆ ಯಾವುದೇ ಕಾರಣಕ್ಕೆ ಪರೀಕ್ಷಾ ಶುಲ್ಕವನ್ನು ಹಿಂದಿರುಗಿಸಲಾಗುವುದಿಲ್ಲ. ಇನ್ನು ಪರೀಕ್ಷಾ ವಿಧಾನ ಯಾರು ಈ ಹಿಂದಿನ ಎಕ್ಸಾಮ್ಗಳನ್ನ ತೆಗೆದುಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ಗುರ್ತಿದೆ. ಏನಪ್ಪ ಅಂದರೆ ಎರಡು ಪೇಪರ್ ಇರ್ತಾವೆ. ಫಸ್ಟ್ ಪೇಪರ್ ಏನಪ್ಪ ಅಂದರೆ ಐವತ್ತು ಪ್ರಶ್ನೆಗಳ ನೂರು ಅಂಕ, ಅಂದರೆ ಪ್ರತಿ ಪ್ರಶ್ನೆಗೆ ಎರಡು ಅಂಕ, ಐವತ್ತು ಪ್ರಶ್ನೆಗಳ ನೂರು ಅಂಕದ ಸಾಮಾನ್ಯ ಪೇಪರ್ ಇರ್ತದೆ. ಹೌದಾ? ಅದರಲ್ಲಿ ಏನು ಸಿಲೆಬಸ್ ಇರ್ತದೆ ಅಂತ ನೋಡೋಣ. ಆಮೇಲೆ ಎರಡನೇ ಪೇಪರ್ ಏನಪ್ಪ ಅಂದರೆ ನೀವು ಯಾವ ವಿಷಯದಲ್ಲಿ, ಫಾರ್ ಎಕ್ಸಾಂಪಲ್ ನಾನು ಜೀವ ವಿಜ್ಞಾನ ತೆಗೆದುಕೊಂಡಿದ್ದೀನಿ ಅಥವಾ ರಸಾಯನ ವಿಜ್ಞಾನದಲ್ಲಿ ತೆಗೆದುಕೊಂಡಿದ್ದೀನಿ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ನೂರು ಪ್ರಶ್ನೆಗಳು ಎರಡು ನೂರು ಅಂಕಕ್ಕೆ ಇರ್ತಾವೆ. ಇನ್ನು ಆ ಪೇಪರ್ಸ್ಗಳಲ್ಲಿ ಇರುವಂಥ ಕಂಟೆಂಟನ್ನು ನೋಡೋಣ. ಸಾಮಾನ್ಯ ಪತ್ರಿಕೆ ಅಭ್ಯರ್ಥಿಗಳ ಬೋಧನೆ, ಸಂಶೋಧನೆ ಮತ್ತು ಬೌದ್ಧಿಕ ಸಾಮರ್ಥ್ಯಗಳನ್ನು ಪರೀಕ್ಷಿಸೋದಾಗಿರ್ತದೆ. ಹೌದಾ? ಒಟ್ಟು ಐವತ್ತು ಅಂಕಕ್ಕೆ. ಹಿಂದಿನ ಕ್ವಶನ್ ಪೇಪರ್ಗಳನ್ನ ಯಾರು ನೋಡಿರ್ತಿರಲ್ಲ, ನಿಮ್ಮ ಸಾಮಾನ್ಯ ಜ್ಞಾನವನ್ನು ಟೆಸ್ಟ್ ಮಾಡ್ತಾವು, ತಿಳುವಳಿಕೆ, ಗ್ರಹಿಸುವ ಸಾಮರ್ಥ್ಯ, ಯೋಚನಾ ಸಾಮರ್ಥ್ಯ ಇದ್ರ ಬಗ್ಗೆ ಇರ್ತಾವೆ. ಭಾಳ ಈಸಿಯಾಗಿ ಇದರಲ್ಲಿ ಸ್ಕೋರ್ ಮಾಡ್ಬೋದು. ಇದರಲ್ಲಿ ಫಸ್ಟ್ ಪೇಪರ್ಲಿ ಯಾರು ಸ್ಕೋರ್ ಮಾಡ್ತೀರಾ ಅವ್ರಿಗೆ ಸೆಕೆಂಡ್ ಪೇಪರ್ ಒಂದು ಸ್ವಲ್ಪ ಟಫ್ ಹೋದ್ರೂ ಕ್ವಾಲಿಫೈ ಆಗೋದು ಈಸಿ ಆಗ್ತದೆ ಅಂತ ನನ್ನ ಭಾವನೆ. ಇನ್ನು ವಿಷಯ ಪತ್ರಿಕೆ ನೂರು ಪ್ರಶ್ನೆಗಳಿರ್ತವೆ, ಎರಡು ಅಂಕ ನೂರು ಅಂಕಗಳಿಗೆ ಅಂತ ಹೇಳಿದಿರಿ. ನಿಮ್ಮ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತೆ ನೀವು ಓದಬೇಕು.
ಇನ್ನು ನಾನು ಅವಾಗಲೇ ಹೇಳಿದ್ನಲ್ಲ, ಯು ಜಿ ಸಿ ಮಾರ್ಗಸೂಚಿಗಳ ಪ್ರಕಾರ ಕೆಸೆಟ್ನ ಮಾನದಂಡವು ಯು ಜಿ ಸಿ ನೆಟ್ ಮಾನದಂಡ ಪ್ರಕಾರವಾಗಿರ್ತದೆ. ಇದು ಅಂತಿಮ ಮತ್ತು ಅಭ್ಯರ್ಥಿಗಳ ಇದಕ್ಕೆ ಬಾಧ್ಯರಾಗಿರಬೇಕಾಗ್ತದೆ. ಇನ್ನು ಕೆಸೆಟ್ನಲ್ಲಿ ಅರ್ಹತೆ ಪಡೆಯಲು ಅಭ್ಯರ್ಥಿಗಳು ಈ ಕೆಳಕಂಡ ಯು ಜಿ ಸಿ ಮಾರ್ಗಸೂಚಿಗಳಂತೆ ಪರಿಗಣಿಸಲಾಗ್ತದೆ. ಸಹಾಯಕ ಪ್ರಾಧ್ಯಾಪಕರ ಅರ್ಹತೆಗಾಗಿ ಅಭ್ಯರ್ಥಿಗಳು ಪೇಪರ್ ಒನ್ ಮತ್ತು ಪೇಪರ್ ಟು ಪತ್ರಿಕೆಗಳ ಒಟ್ಟು ಅಂಕಗಳಲ್ಲಿ ಕೆಳಗೆ ನಿರ್ದಿಷ್ಟಪಡಿಸಿದ ಕನಿಷ್ಠ ಅಂಕಗಳನ್ನು ಪಡೆಯಬೇಕು. ಇನ್ನು ಜನರಲ್ ಅಭ್ಯರ್ಥಿಗಳು ಜಿ ಎಮ್ ಏನಿರ್ತಾರ ಅವರು ಎರಡೂ ಪತ್ರಿಕೆಗಳನ್ನು ಸೇರಿ ಶೇಕಡ ನಲವತ್ತಕ್ಕಿಂತ ಕಡಿಮೆ ಅಂಕಗಳನ್ನು ತೆಗೆದುಕೊಳ್ಬಾರ್ದು. ಆಮೇಲೆ S C S T category one, two A, two B, three A, three B, P W D, transgender ಈ ಎರಡೂ ಪತ್ರಿಕೆಗಳು ಸೇರಿ ಶೇಕಡ ಮೂವತ್ತೈದಕ್ಕಿಂತ ಕಡಿಮೆ ಅಂಕಗಳನ್ನು ತೆಗೆದುಕೊಳ್ಳಬಾರ್ದು. ಹೌದಾ? ಆಮೇಲೆ ಸಹಾಯಕ ಪ್ರಾಧ್ಯಾಪಕರ ಅರ್ಹತಾ ಪರೀಕ್ಷೆಯಲ್ಲಿ ಒಟ್ಟು ಏನು ಎರಡೂ ಪತ್ರಿಕೆಗಳಿಂದ ಏನು ಅಭ್ಯರ್ಥಿಗಳು ಅಟೆಂಡ್ ಆಗಿರ್ತಾರಲ್ಲ ಅವರಲ್ಲಿ ಆರು ಪರ್ಸೆಂಟ್ ಕ್ವಾಲಿಫೈಯಿಂಗ್ ಅಂತ ಘೋಷಿಸ್ತಾರೆ. ಹೌದಾ? ಇನ್ನು ಎರಡು ಒಟ್ಟು ಸ್ಲಾಟ್ಗಳನ್ನು ಎರಡೂ ಪತ್ರಿಕೆಗಳಿಗೆ ಹಾಜರಾಗಿ ಹಂತ ಒಂದು ಮತ್ತು ಪೂರ್ಣಗೊಳಿಸಿದ ಅಭ್ಯರ್ಥಿಗಳ ಒಟ್ಟು ಅಂಕಗಳ ಆಧಾರದ ಮೇಲೆ ಅರ್ಹತಾ ಪಟ್ಟಿಯನ್ನು ವಿಷಯವಾರು ಮತ್ತು ಪರ ಪ್ರವರ್ಗವಾರು ಸಿದ್ಧಪಡಿಸಲಾಗ್ತದೆ. ಇನ್ನು ಈ ಮೇಲೆ ತಿಳಿಸಿದಂಥ ಫಲಿತಾಂಶದ ಪ್ರಕಟಣೆಯ ವಿಧಾನವು KSET ನಿಬಂಧನೆಗಳಿಗೆ ಬದ್ಧವಾಗಿರ್ತದೆ. ಈ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ತೀರ್ಮಾನವೇ ಅಂತಿಮ. ಹೌದಾ? ಇನ್ನು ಯಾವ ರೀತಿಯಾಗಿ ಒಂದು ವಿಷಯದ ಸಾಮಾನ್ಯ ವರ್ಗದಲ್ಲಿ ಅರ್ಹತೆ ಪಡೆಯಬೇಕಾದ ಇನ್ನು ಆರು ಪರ್ಸೆಂಟು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೊಳ್ತಾರಂತ ಹೇಳಿದ್ನಲ್ಲ, ಹೌದಾ? ಅದನ್ನು ಈ ಪ್ರಕಾರವಾಗಿ ಈ ಫಾರ್ಮುಲನ್ನು ಬಳಸಿ ಆಯ್ಕೆ ಮಾಡ್ಕೊಳ್ತಾರೆ. ಇನ್ನು ಪಠ್ಯಕ್ರಮ ಮತ್ತು ಪ್ರಶ್ನೆ ಪತ್ರಿಕೆ ಹಾಗಾದರೆ ಏನಪ್ಪ ಅಂದರೆ ವಿಷಯವಾರು ನೋಡೋದಾದರೆ ಯಾವ್ಯಾವ ಭಾಷೆಯ ಪತ್ರಿಕೆ ಯಾವ ಆವೃತ್ತಿಯಲ್ಲಿರ್ತದೆ. ಕೆಲವು ಪತ್ರಿಕೆಗಳು ಫಾರ್ ಎಕ್ಸಾಂಪಲ್ ಇಂಗ್ಲೀಷ್ ಆಂಗ್ಲ ಭಾಷೆಯಲ್ಲಿ ಮಾತ್ರ ಇರ್ತದೆ, ವಾಣಿಜ್ಯಶಾಸ್ತ್ರ ಆಂಗ್ಲ ಭಾಷೆಯಲ್ಲಿ ಮಾತ್ರ ಇರ್ತದೆ, ಅರ್ಥಶಾಸ್ತ್ರದ ಕನ್ನಡ ಮತ್ತು ಆಂಗ್ಲ ಭಾಷೆ ಎರಡೂ ಮಾಧ್ಯಮಗಳಲ್ಲಿ ನಿಮ್ಮದು ಇರ್ತದೆ. ಹೌದಾ? ಭಾಷೆ ಮತ್ತು ಮಾಧ್ಯಮಗಳನ್ನ ನೋಡ್ಕೊಳ್ರಿ. ಆಮೇಲೆ ನಿಮ್ಮ ನಿಮಗೆ ಸಂಬಂಧಪಟ್ಟಂತಹ ಸಬ್ಜೆಕ್ಟ್ ವಿಷಯದ ಕೋಡ್ಗಳನ್ನು ಕೊಟ್ಟಿದ್ದಾರೆ, ಒಂದು ಸಲ ಅದನ್ನು ಕಣ್ಣಾಸ್ರಿ. ಹೌದಾ? ಯಾಕಂದರೆ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ನಿಮ್ಮ ವಿಷಯದ ಕೋಡು ಮತ್ತು ನೀವು ಆಯ್ದುಕೊಂಡಂಥ ವಿಷಯ ಅದೇ ಇದೆಯಾ ಅಂತ ನೋಡ್ಕೋಬೇಕು. ಆಮೇಲೆ ಇಲ್ಲಿ ಏನು ಕೊಟ್ಟಿದ್ದಾರಪ್ಪ ಅಂದರೆ ಫಾರ್ ಎಕ್ಸಾಂಪಲ್ ಅರ್ಥಶಾಸ್ತ್ರ ಎರಡು ವರ್ಷದ ಏನು ಸ್ನಾತಕೋತ್ತರ ಪದವಿಯಲ್ಲಿ ನೀವೇನು ಓದ್ಕೊಂಡಿರ್ತಿಲ್ಲ ಅದ್ರ ಸಂಬಂಧಪಟ್ಟಂಥ ಪ್ರಶ್ನೆಗಳಿರ್ತಾವೆ. ಹೌದಾ? ಅದೇ ರೀತಿಯಾಗಿ ನಿರ್ವಹಣೆ, ಭೌತಶಾಸ್ತ್ರ, ಶುದ್ಧ ಗಣಿತ, ರಾಸಾಯನ ವಿಜ್ಞಾನ, ಜೀವವಿಜ್ಞಾನ, ಭೂವಿಜ್ಞಾನ, ಮಹಿಳಾ ಅಧ್ಯಯನ. ಆಮೇಲೆ ನೀವು ಯಾರ್ಯಾರು ಎಕ್ಸಾಮ್ ಬರೀತಾ ಇದ್ದೀರಲ್ಲ ಆ ಎಕ್ಸಾಮ್ ಬರೆಯುವಂತಹ ಅಭ್ಯರ್ಥಿಗಳು ಕರ್ನಾಟಕ ಕರ್ನಾಟಕ ಅಷ್ಟೇ ಅಲ್ಲ, ನೀವು ಯಾವುದೇ ಯೂನಿವರ್ಸಿಟಿಯಿಂದ ಸ್ನಾತಕೋತ್ತರ ಪದವಿಯನ್ನು ಪಡ್ಕೊಂಡಿರಲಿ, ಆ ಸ್ನಾತಕೋತ್ತರ ಪದವಿ ನವದೆಹಲಿ ಯು ಜಿ ಸಿ ನವದೆಹಲಿಯಿಂದ ಮಾನ್ಯತೆ ಪಡೆದಿರಬೇಕು. ಅಂತಹ ಸಂಸ್ಥೆಯಿಂದ ಅಥವಾ ವಿಶ್ವವಿದ್ಯಾಲಯದಿಂದ ನೀವು ಪದವಿಯನ್ನು ಪಡೆದಿರಬೇಕು. ಉಳಿದ ಅಂತಹ ಮಾನ್ಯತೆಯನ್ನು ಪಡೆದಿರುವಂಥ ಅಭ್ಯರ್ಥಿಗಳು ಅನರ್ಹಗೊಳ್ತಾರೆ, ಕ್ವಾಲಿಫೈ ಆದರೂ ಅನರ್ಹಗೊಳ್ತಾರೆ. ಇನ್ನು ವೆರಿ ಇಂಪಾರ್ಟೆಂಟ್ ಪರೀಕ್ಷಾ ಕೇಂದ್ರಗಳು ಬೆಂಗಳೂರು, ಬೆಳಗಾವಿ, ಬಳ್ಳಾರಿ, ವಿಜಯಪುರ, ದಾವಣಗೆರೆ, ಧಾರವಾಡ, ಕಲಬುರಗಿ, ಮೈಸೂರು, ಶಿವಮೊಗ್ಗ, ತುಮಕೂರು, ಮಂಗಳೂರು. ಇಲ್ಲಿ ಏನಪ್ಪ ಅಂದರೆ ಪರೀಕ್ಷಾ ಕೇಂದ್ರಗಳಿದ್ದಾವೆ, ಹೌದಾ? ಪರೀಕ್ಷಾ ಕೇಂದ್ರಗಳನ್ನು ಆಯ್ದುಕೊಳ್ಬೋದು. ಆಮೇಲೆ ಏನು ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ ಇವೇನಿದಾವಲ್ಲ, ಹೌದಾ, ಇವುಗಳನ್ನು ಹನ್ನೆರಡು ಪರೀಕ್ಷಾ ಕೇಂದ್ರಗಳಂತ ಹನ್ನೊಂದು ಏನು ಮೇಲ್ ಕೊಟ್ಟಿದಾರಲ್ಲ ಇವುಗಳಲ್ಲೇ ನಡೆಸಲಾಗ್ತದೆ. ಯಾವುದು? ವಾಣಿಜ್ಯಶಾಸ್ತ್ರ, ಕನ್ನಡ, ಅರ್ಥಶಾಸ್ತ್ರ, ಇಂಗ್ಲೀಷ್, ರಾಜ್ಯಶಾಸ್ತ್ರ, ಇತಿಹಾಸ, ಸಮಾಜಶಾಸ್ತ್ರ, ಹಿಂದಿ, ನಿರ್ವಹಣೆ, ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ, ಶಿಕ್ಷಣ, ಗ್ರಂಥಾಲಯ, ಸಮಾಜ ಕಾರ್ಯ, ದೈಹಿಕ ಶಿಕ್ಷಣ, ಗಣಕ ವಿಜ್ಞಾನ, ಭೌತಿಕ ವಿಜ್ಞಾನ, ಗಣಿತ ವಿಜ್ಞಾನ, ರಸಾಯನ ವಿಜ್ಞಾನ, ಜೀವ ವಿಜ್ಞಾನ. ಇವೇನಪ್ಪ ಅಂದರೆ ಎಲ್ಲ ಸೆಂಟರ್ಗಳಲ್ಲಿ ನಡೀತಾವ. ಇದನ್ನು ಬಿಟ್ಟು ಏನು ವಿಷಯಗಳು ಬರ್ತಾವಲ್ಲ ಅಭ್ಯರ್ಥಿಗಳು, ಭಾಗ ಬಿ ಎಲ್ಲಿ ನೀಡಲಾಗಿರುವಂಥ ಹದಿನೈದು ವಿಷಯಗಳಿಗೆ ಬೆಂಗಳೂರೇ ಏನಪ್ಪ ಅಂದರೆ KSET ಬರಲಿಕ್ಕೆ ಪರೀಕ್ಷಾ ಕೇಂದ್ರ ಆಗಿರ್ತದೆ, ಹೌದಾ? ಈ ಉಳಿ ಕೆಳಗಿನ ವಿಷಯಗಳಿಗೆ ನೀವು ಬೆಂಗಳೂರಲ್ಲೇ ಎಕ್ಸಾಮ್ ಬರೀಬೇಕು, ಇದೊಂದು ಫಿಕ್ಸ್ ಆಗಿರಲಿ. ಅದರಲ್ಲಿ ಜಿಯೋಗ್ರಫಿ, ಭೂಗೋಳಶಾಸ್ತ್ರ, ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮ, ಮನೋವಿಜ್ಞಾನ, ಕಾನೂನು, ಸಂಸ್ಕೃತ, ಉರ್ದು, ಸಾರ್ವಜನಿಕ ಆಡಳಿತ, ಪರಿಸರ ವಿಜ್ಞಾನ, ಗೃಹ ವಿಜ್ಞಾನ, ವಿದ್ಯುನ್ಮಾನ ವಿಜ್ಞಾನ, ಭೂವಿಜ್ಞಾನ, ಮಹಿಳಾ ಅಧ್ಯಯನ, ಪ್ರದರ್ಶಕ ಕಲೆಗಳು, ಸಂಗೀತ, ದೃಶ್ಯ ಕಲೆಗಳು, ಇವುಗಳಿಗೆಲ್ಲ ನೀವು ಬೆಂಗಳೂರಲ್ಲೇ ಎಕ್ಸಾಮ್ ಬರೀಬೇಕು. ಇನ್ನು ಅರ್ಜಿ ಸಲ್ಲಿಸುವಂಥ ವಿಧಾನ ನಾನು ಆಲ್ರೆಡಿ ವೆಬ್ಸೈಟ್ ಹೇಳಿದ್ದೀನಿ, H T T P double slash C E T online dot car dot Karnataka dot gov dot in slash K E A, ಅಥವಾ ಡೈರೆಕ್ಟಾಗಿ ಕೆ ಇ ಎ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಲ್ಲಿ KSET ಎಕ್ಸಾಮ್ದ ಏನಪ್ಪ ಅಂದರೆ ಮೆನು ಏನು ಕ ಬ್ಲಿಂಕ್ ಆಗ್ತಿರ್ತದೆ ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಅಪ್ಲಿಕೇಶನನ್ನು ಹಾಕಬಹುದು. ಇನ್ನು ಅಭ್ಯರ್ಥಿಗಳು KSET ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಅಂತಿಮ ಭರ್ತಿ ಮಾಡಿದಂಥ ಮುದ್ರಿತ ಪ್ರತಿಗಳನ್ನು ಸಂರಕ್ಷಿಸಿಕೊಳ್ಳೋದು, ಸದರಿ ಮುದ್ರಿತ ಪ್ರತಿಗಳನ್ನು ಅವಶ್ಯಕತೆಗನುಗುಣವಾಗಿ ಸಲ್ಲಿಸೋದು, ಎಲ್ಲ ಸ್ಕ್ಯಾನ್ ಮಾಡಿದ ಪ್ರತಿಗಳು ಜೆ ಪಿ ಇ ಜಿ ಸ್ವರೂಪದಲ್ಲಿರಬೇಕು. ಆನ್ಲೈನ್ ಅರ್ಜಿ ವ್ಯವಸ್ಥೆಯು ನಿರ್ದಿಷ್ಟಪಡಿಸಿದ ಗಾತ್ರಕ್ಕಿಂತ ಚಿಕ್ಕದಾದ ದೊಡ್ಡದಾದ ಫೈಲ್ಗಳನ್ನು ಅಪ್ಲೋಡ್ ಮಾಡಲು ಅನುಮತಿಸುವುದಿಲ್ಲ. ಇದು ಗೊತ್ತಿರಲಿ. ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕಾದ್ರೆ ಎಷ್ಟು ಕೆ ಬಿದ ಅಪ್ಲೋಡ್ ಮಾಡಬೇಕು ಅಂತ ಅಲ್ಲಿ ನೋಟಿಫಿಕೇಶನ್ ತೋರಿಸ್ತಾ ಇದೆ. ಅದರ ತಕ್ಕಂಗೆ ನಿಮ್ಮ ಫೋಟೋ ಆಗಲಿ, ಸೈನ್ ಆಗಲಿ, ಅಥವಾ ನಿಮ್ಮ ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡಿರಿ. ಅದ್ರ ಜೊತೆಗೆ ಆ ಡಾಕ್ಯುಮೆಂಟ್ಸ್ನ ಪ್ರತಿಗಳನ್ನು ಡೌನ್ಲೋಡ್ ಮಾಡಿಟ್ಕೊಳ್ರಿ. ಆದಷ್ಟು ಜೆರಾಕ್ಸ್ ಪ್ರತಿಯನ್ನು ಇಟ್ಕೊಂಡಿದ್ದಾದರೆ ಉತ್ತಮ. ಯಾಕಂದರೆ ಕ್ವಾಲಿಫೈ ಆದಮೇಲೆ ಒಂದು ಸೆಟ್ ಅದನ್ನು ಸಬ್ಮಿಟ್ ಮಾಡೋಕ್ಕೆ ಹೇಳ್ತಾರೆ. ಇನ್ನು ಸಾಮಾನ್ಯ ಸೂಚನೆಗಳನ್ನು ಕೊಟ್ಟಿದ್ದಾರೆ, ಪಾಸ್ ಮಾಡಿಬಿಟ್ಟು ಒಂದು ಸಲ ನೋಡ್ಕೊಂಡ್ಬಿಟ್ರಿ. ಯಾಕಂದರೆ ಎಲ್ಲ ಪರೀಕ್ಷೆಗೆ ಏನಪ್ಪ ಅಂದರೆ ಕೈ ಗಡಿಯಾರ, ನೀವು ಎಲೆಕ್ಟ್ರಾನಿಕ್ ಗಡಿಯಾರಗಳನ್ನು ಹಾಕ್ಕೊಳ್ಳೋಂಗಿಲ್ಲ, ಮೊಬೈಲ್ ಫೋನ್ಗಳನ್ನು ತರೋಂಗಿಲ್ಲ, ಇಂಥದ್ದು ಕೆಲವು ಸೂಚನೆಗಳನ್ನು ಕೊಟ್ಟಿರ್ತಾರೆ. ಇವುಗಳನ್ನೆಲ್ಲ ಪಾಸ್ ಮಾಡಿಬಿಟ್ಟು ಒಂದು ಸಲ ಓದ್ಕೊಂಬಿಡ್ರಿ. ಇನ್ನು ಪರೀಕ್ಷಾ ಸೂಚನೆಗಳನ್ನು ನೋಡ್ಕೊಳ್ರಿ. ಆಮೇಲೆ ಇಲ್ಲಿ ಏನಪ್ಪ ಅಂದರೆ ನಾವು ಗಮನದಲ್ಲಿಟ್ಕೊಳ್ಬೇಕಾದದ್ದು ಏನಪ್ಪ ಅಂದರೆ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ. ಅಂದರೆ ಏನು, ನೀವು ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿದ್ರು ಅಂಕಗಳನ್ನು ಕಳೆಯಲಾಗೋದಿಲ್ಲ. ಎಷ್ಟು ಸರಿ ಇರ್ತಾವೆ ಅಷ್ಟು ಅಂಕಗಳು ಬರ್ತಾವೆ. ಅದೊಂದು ಬೆನಿಫಿಟ್ ಅಂತ ಹೇಳ್ಬೋದು. ಯಾಕಂದರೆ ಉಳಿದ ಪರೀಕ್ಷೆಗಳಲ್ಲಿ ಏನಾಗ್ತದಪ್ಪ ಅಂದರೆ ಅಂಕಗಳನ್ನ ಕಳೆಯುವಂಥ ಸಾಧ್ಯತೆ ಇರ್ತದೆ. ಇನ್ನು ಏನಪ್ಪ ಅಂದರೆ KSET ಎರಡು ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಕೀ ಉತ್ತರಗಳನ್ನು ಕೆ ಇ ಎ ಅಂತರ್ಜಾಲದಲ್ಲಿ ಪರೀಕ್ಷೆ ಮುಗಿದ ನಂತರ ಪ್ರಕಟಿಸಲಾಗ್ತದೆ. ತಾತ್ಕಾಲಿಕ ಕೀ ಉತ್ತರಗಳಿಗೆ ತೃಪ್ತಿ ಹೊಂದಿದ ಅಭ್ಯರ್ಥಿಗಳು ಆನ್ಲೈನಲ್ಲಿ ಅರ್ಜಿ ಸಲ್ಲಿಸುವ ಮೂಲಕ ಆಕ್ಷೇಪಣೆ ಕೂಡ ಸಲ್ಲಿಸ್ಬೋದು, ನಿಮಗೆಲ್ಲಾದರೂ ಡೌಟ್ ಇದ್ದರೆ, ಹೌದಾ? ನೂರು ರೂಪಾಯಿ ಮೊತ್ತವನ್ನು ಪಾವತಿಸೋದ್ರ ಮೂಲಕ, ಹೌದಾ? ಆಮೇಲೆ ಎಲ್ಲಾದರೂ ಅವಶ್ಯಕತೆ ಇದ್ದರೆ ಗ್ರೇಸ್ ಮಾರ್ಕ್ಸನ್ನು ಕೊಡ್ತಾರೆ. ನಿಮಗೇನಾದರೂ ಕುಂದು ಕೊರತೆಗಳು ಏನಾದರೂ ಡೌಟ್ಸ್ ಇದ್ದರೆ ಸಂಪರ್ಕಿಸಬೇಕಾದಂಥ ವಿಳಾಸ ಯಾವುದಪ್ಪ ಅಂದರೆ ಕಾರ್ಯನಿರ್ವಾಹಕ ನಿರ್ದೇಶಕರು, ಪರೀಕ್ಷ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಸಂಪಿಗೆ ರಸ್ತೆ, ಹದಿನೆಂಟನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಐದು ಆರು ಸೊನ್ನೆ ಸೊನ್ನೆ ಒಂದು ಎರಡು. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ನಾಲ್ಕು ಆರು ಸೊನ್ನೆ ನಾಲ್ಕು ಆರು ಸೊನ್ನೆ ಅಥವಾ KSET two thousand twenty five K E A at Gmail dot com ಅಥವಾ website H T T P double colon double slash C E T online dot ಕಾ Karnataka dot gov dot in slash K E A slash ಇದರ ಮೂಲಕನೂ ನೀವು ಸಂಪರ್ಕಿಸ್ಬೋದು. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿ ಅಂದರೆ KSET ನೋಟಿಫಿಕೇಷನನ್ನು ಸಂಕ್ಷಿಪ್ತವಾಗಿ, ಸಾಧ್ಯ ಆದಷ್ಟು ಸಂಕ್ಷಿಪ್ತವಾಗಿ ನೋಡಿದ್ವಿ. ಹಾಕುವಾಗ ಒಂದು ಸ್ವಲ್ಪ ಎಚ್ಚರ ಇರಲಿ. ಆಮೇಲೆ ನಾನು ಈ ಸಲದ KSET ಯಾಕೆ ಇಂಪಾರ್ಟೆಂಟ್ ಹೇಳ್ತಾ ಇದ್ದೀನಪ್ಪ ಅಂದರೆ ಒಂಬತ್ತು ಚಿಲ್ಲರೆ ಸಹಾಯಕ ಪ್ರಾಧ್ಯಾಪಕರ ಕರ್ನಾಟಕದಲ್ಲಿ ನೇಮಕಾತಿ ಆಗೋದಿದೆ. ಅದಕ್ಕೆ ಮತ್ತೆ ಸ್ವಲ್ಪ ಪೋಸ್ಟ್ಗಳು ಸೇರಿಕೊಂಡ್ರೂ ಸೇರ್ಕೊಳ್ಬಹುದು, ಹೌದಾ? ಅದಕ್ಕೆ ಯಾರ್ಯಾರ ಏನು ಆಕಾಂಕ್ಷಿಗಳಿದ್ದೀರಾ ಅವರೆಲ್ಲರೂ ಅವಿರತವಾದ ಪ್ರಯತ್ನವನ್ನು ಮಾಡಿರಿ. ಆದಷ್ಟು ಕ್ವಶನ್ ಪೇಪರ್ಗಳನ್ನು ರೆಫರ್ ಮಾಡಿರಿ, ಹೌದಾ? ಕ್ವಶನ್ ಪೇಪರ್ ರೆಫರ್ ಮಾಡಿದ್ರೂ ಏನಪ್ಪ ಅಂದರೆ ಮ್ಯಾಕ್ಸಿಮಮ್ ಕೆಸೆಟಲ್ಲಿ ಹೆಂಗಾಗ್ತದಂದರೆ ಕ್ವಶನ್ಸ್ ರಿಪೀಟ್ ಆಗೋದಿಲ್ಲ. ಅದಕ್ಕೆ ನಿಮ್ಮ ಎರಡು ವರ್ಷದ ಸ್ನಾತಕೋತ್ತರ ಪದವಿಗಳ ಸಿಲೆಬಸನ್ನು ಥರೋವಾಗಿ ಓದ್ಕೊಳ್ರಿ, ಹೌದಾ? ಆಮೇಲೆ ಪೇಪರ್ ಒನ್ನಲ್ಲಿ ಹೆಚ್ಚು ಸ್ಕೋರ್ ಮಾಡಲಿಕ್ಕೆ ಪ್ರಯತ್ನ ಪಡ್ರಿ, ತುಂಬ ಈಸಿ ಇರ್ತದೆ, ಹೌದಾ? ಒಂದು ಸ್ವಲ್ಪ ಕರೆಂಟ್ ಅಫೇರ್ಸ್ದು ಟಚ್ ಇಡ್ರಿ ಅಂತ ಹೇಳ್ತಾ ಆದಷ್ಟು KSET ಯಾರ್ಯಾರು ತಯಾರಿ ಮಾಡ್ತಾ ಇದ್ದಾರಾ, ಹೌದಾ, ನೋಟಿಫಿಕೇಷನ್ ಯಾರಿಗೆ ಸಿಕ್ಕಿಲ್ಲ ಅಂಥವ್ರಿಗೆಲ್ಲ ಹಂಚ್ಕೊಟ್ರೆ ಪಾಸ್ ಮಾಡಿಬಿಟ್ಟು ನೀವು ಪ್ರತಿಯೊಂದು ಅಂಶವನ್ನು ಇದರಲ್ಲಿ ಓದ್ಕೊಳ್ಬೋದು. ಆಮೇಲೆ ಸಂಪರ್ಕಿಸುವಂಥ ವಿಳಾಸ, ಅವರ ನಂಬರ್ ಕೂಡ ಕೊಟ್ಟಿದ್ದೀನಿ, ಹೌದಾ? Thank you so much. ಆದಷ್ಟು ನೋಡೋಣ, ರಸಾಯನಶಾಸ್ತ್ರ ಮತ್ತು ಜೀವವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸುವಂಥ ಪ್ರಯತ್ನ ಮಾಡ್ತೀನಿ. ಆಮೇಲೆ ವೆರಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಪೇಪರ್ ಒನ್ ಐವತ್ತು ಅಂಕ ಏನು ಐವತ್ತು ಪ್ರಶ್ನೆಗಳೇನಿರ್ತಾವಲ್ಲ ಅದ್ರದ್ದು ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಾಕ್ತೀನಿ. ಆದರೆ ನೀವು ಏನು ಡಿಪೆಂಡ್ ಆಗದೆ ನಿಮ್ಮ ಓನ್ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ ಅಂತ ಹೇಳ್ತಾ, ಹೌದಾ? ಯಾರ ಮೇಲೂ ಹೆಚ್ಚು ಡಿಪೆಂಡ್ ಆಗಬೇಡ್ರಿ, ನಿಮ್ಮ ಓನ್ ಸ್ಟಡಿಯನ್ನು ಮಾಡಿರಿ ಅಂತ ಹೇಳ್ತಾ thank you, thank you so much.